ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಎರಡನೇ ಅಧ್ಯಾಯದಲ್ಲಿ 13ನೇ ಶ್ಲೋಕ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂಚರಾ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತಿ. ನಾವು ಒಂದು ಶರ್ಟನ್ನು ಹಾಕ್ಕೊಂಡಿದ್ದೀವಿ. ಈ ಶರ್ಟ್ ಬೇಡ ಅಂದರೆ ತೆಗಿತೀವಿ, ಇನ್ನೊಂದು ಶರ್ಟನ್ನು ಹಾಕ್ಕೊಳ್ತೀವಿ. ಅದೇ ತರಹ ಈ ದೇಹದಲ್ಲಿರ್ತಕ್ಕಂತಹ ಆತ್ಮ ಬಾಲ್ಯ, ಕೌಮಾರ, ಯೌವನ, ವಾರ್ಧಕ್ಯ ಇವುಗಳನ್ನೆಲ್ಲ ಒಂದು ಸರಿ ಅನುಭವಿಸಿ ಆಮೇಲೆ ಈ ದೇಹವನ್ನು ಬಿಡುತ್ತೆ, ಇನ್ನೊಂದು ಶರೀರವನ್ನು ಸೇರುತ್ತೆ. ಇದು ಸೃಷ್ಟಿಯ ನಿಯಮ. ಎಷ್ಟು ಸೂಕ್ಷ್ಮವಾಗಿ, ಎಷ್ಟು ಸುಲಭವಾದಂತಹ ಒಂದು ಶ್ಲೋಕದಲ್ಲಿ ಹೇಳ್ತಾನೆ, ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂಜರ. ಈ ಜೀವನದಲ್ಲಿ ನಾವೆಲ್ಲರೂ ಬಾಲ್ಯ, ಕೌಮಾರ, ವಾರ್ಧಕ್ಯ ಎಲ್ಲವನ್ನು ಅನುಭವಿಸ್ತೇವೆ. ಆಮೇಲೆ ಒಂದು ದಿವಸ ಮರಣವನ್ನು ಹೊಂದ್ತೇವೆ. ಮರಣ ಹೊಂದಿದ ಮೇಲೆ ಏನಾಗುತ್ತೆ? ಈ ದೇಹದಲ್ಲಿರ್ತಕ್ಕಂತಹ ಆತ್ಮ ಇನ್ನೊಂದು ಶರೀರವನ್ನು ಸೇರುತ್ತೆ. ಹೇಗೆ ನಾವು ಈ ಒಂದು ಶರ್ಟನ್ನು ಹಾಕ್ಕೊಂಡಾಗ ಕೊಳೆಯಾಗಿದೆ ಅಂತ ಹೇಳಿದ ತಕ್ಷಣ ಆ ಧರಿಸನ್ನು ತೆಗೆದು ಬಿಸಾಟು ಇನ್ನೊಂದು ಧರಿಸ್ಕೊಳ್ತೀವೋ, ಅದೇ ತರಹ ಈ ದೇಹದಲ್ಲಿರ್ತಕ್ಕಂತಹ ಆತ್ಮವೂ ಸಹ ಈ ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ಸೇರುತ್ತೆ. ಧೀರನಾದವನು ಇದಕ್ಕೆ ನಾವು ಹೆದರ್ಕೋಬಾರ್ದು. ಅಯ್ಯೋ ನನ್ನ ಜೀವನ ಮುಗ್ದೇ ಹೋಯ್ತಲ್ಲ ಅಂತ ನಾವು ಹೆದರ್ಕೋಬಾರ್ದು. ಧೀರಸ್ತತ್ರಣ ಮುಖ್ಯತೆ. ಧೀರನಾದವನು ಯಾವತ್ತೂ ಸಹ ಇದಕ್ಕೆ ಹೆದರೋದಿಲ್ಲ. ಯಾಕೆ? ಇನ್ನೊಂದು ಜೀವನ ಇದೆ. ಆ ಅರ್ಥದಲ್ಲಿ ಶ್ರೀಕೃಷ್ಣನು ಆ ಅರ್ಜುನನಿಗೆ ನೀನು ಎದ್ದೇಳು, ಯುದ್ಧವನ್ನು ಮಾಡಲಿಕ್ಕೆ ರೆಡಿಯಾಗುವವನು, ತಯಾರಾಗು, ಸಿದ್ಧನಾಗು ಅನ್ನುವಂತಹ ಒಂದು ಮಾತುಗಳನ್ನು ಈ ಶ್ಲೋಕದಲ್ಲಿ ಹೇಳ್ತಾನೆ. ನಮಸ್ಕಾರ.